ಮಾಡಿ ಹಾಕ್ತಾಳ.
ಅಲ್ಲ ಮತ್ ನೋಡ, ನಮ್ಮವನು ಹಾಕುಲ್ಲ ಅವಾಗ.
ಅಯ್ಯೋ, ನಿಮ್ಮ ಓನ್ ಬಾಯಾಗ ಒಂದು ಹೊಲ ಇಲ್ಲ.
ಬೇಯವ್ವ, ಹಿಡಿದು ಕಡ್ಬಿಡಿ, ಕಡ್ದ ಬಿಡಿ ಇವಂಗ.
ನಾನು ನಿಮ್ಮ ಟೂ ಪೀಸ್ನಲ್ಲಿ ಉಪ್ಪಿದೆ ಅಂತ ಅನ್ಬೇಕಂದೆ, ಉಪ್ಪ ಇಲ್ಲ.
ಯಾಕೋ ಕಮ್ಮಿ ಮಾಡ. ನಮ್ಮವನ್ ಸುದ್ದಿಗೆ ಹೋಗಕ್ ಹೋಗ್ಬೇಡ.
ಯಾಕ?
ಹಾ ನೋಡ, ಮತ್ತ ನನಗ ನೀ ಏನಾರ ಮಾಡ ನೋಡ, ಹೊಲ ಮಾರ್, ಮನಿ ಮಾರ್, ಇದ್ದ ಆಸ್ತಿ ಮಾರ್, ನಂಗೆ ಸೌತಿ ಒಟ್ಟ ತರಬೇಡ.
ಹಾ.
ಸೌತಿ ತಂದಿ ಹೌದಲ್ಲವಿ?
ಅಪಿ ಏಯ್ ಸುಮ್ಮನೆ ಇರು, ನನ್ನ ಮಾತಾಡ್ತಾ ಹಚ್ಚಬೇಡ, ನಾ ಮೊದಲ ಸುಮಾರು.
ಸೌತಿ ತಂದು ಹಾ ಹೇಳ, ನೀ ಅಂತ ಸುಮಾರು ಸುಳ ಮಗ ಅಂತ ಹೇಳ. ಹೌದು, ನಾ ಬಿಡೋದಿಲ್ಲ ನೋಡ್. ಸೌತಿ ತಂದ್ರ ನನಗೆ ಆಗೋಲ್ಲ. ನಾ ಇವತ್ತ
ಭೂಮಿ ಮ್ಯಾಗ ಸೂರ್ಯಚಂದ್ರರು ಬೆಳಕು ಕೊಡೋದು ಎಷ್ಟು ಸತ್ಯ ಐತಿ ಪಲ್ಲವಿ, ಹಂಗ ಹುಡುಗರು ಜೀವನದಾಗ ಹುಡುಗಿಯರು ಮೋಸ ಮಾಡ್ತಾರ ಅನ್ನೋದು ಅಷ್ಟ ಸತ್ಯ ಐತಿ, ತಿಳ್ಕೊಂಬಿಡ.
ಸತ್ಯ ಐತಿ ಐತಿ. ನಾವೇನ್ ಮಾಡ್ತೀವಿ? ತಂದೆ ತಾಯಿ ಕೊಟ್ಟಲ್ಲಿ ಮದುವೆ ಆಗೋದು ನಮ್ ತಪ್ಪನ? ಅಳಬೇಡ, ಏನ್ ಹೇಳ, ಅಳಬೇಡ ಅಂದ್ಯ.
ನೀ ನನ್ನ ಮೊದಲ್ ಕೈ ಬಿಡಿ ಯವ್ವ, ಮೊದಲ ಸೆಕಿ ತಡಿದ ಆಗೋಲ್ಲ. ಪಾಪ ನಮ್ಮ ಅಕ್ಕಗಳು ಮುಂಜಾನೆ ಎದ್ದು ಮದುವೆಗೆ ಹೋಗ್ಬೇಕಂತ ಪೌಡರ್ಸ್ ನೋಚುಂದ್ ವಾರಿಸಿ ವಾರಿಸಿ ಎಲ್ಲ ಸ್ವಚ್ಛ ಆಗಿ ಹೋತದ.
ಹಾ ಹೇಳ ಹೇಳ, ಅವ್ರ ನಮ್ಮ ಸ ನಿಮ್ಮ ತಂಗಿಯಾರ ಮುಂದೆ ಹೇಳ.
ಅವ್ರ ಚಪ್ಪಾಳಿ ಹೊಡಸ ನಾ ಮಾತಾಡ.
ಏ ಹೊಡ್ರಿ ಬೇ, ಒಂದ್ಸಲ ಜೋರಾಗಿ ಹೊಡೆದ್ ಬಿಡ್ರಿ ಅವ, ಖುಷಿ ಹೆಚ್ಚಾಕತ್ ನಿಮ್ಮ ಮಳೆಯ.
ಯಾರು ಚಪ್ಪಾಳಿ ಹೊಡೆದಿರಿ ನಿಮ್ಮ ಕೈ ಕಲ್ಪ ವೃಕ್ಷವಾಗಲಿ.
ಹೊಡ್ದಾರ. ಹಾ ಹಾ ಹೊಡೆದಿಲ್ಲ, ವಾಗ್ಲಿ ಹೊಡೆದ್.
ಯಾರು ಚಪ್ಪಾಳಿ ಹೊಡೆದಿರಿ ನಿಮ್ಮ ಕೈ ಕಲ್ಪ ವೃಕ್ಷವಾಗಲಿ. ಯಾರು ಚಪ್ಪಾಳಿ ಹೊಡೆದಿಲ್ಲ ನಿಮ್ಮ ಕೈ ನಾಳೆ.
ಏಯವ್ವ ಹೊಡೆದ್ ಬಿಡ್ರಿ ಯವ್ವ, ಸುಮಾರು ಅದ. ಹಾ ಹೊಡೆದಿಲ್ಲ ಅವ್ರಿಗೆ.
ಮತ್ತೀಗ ಹೊಡಸ ಇನ್ನೊಮ್ಮೆ ಹೊಡಸ
ಹಾ ಹೊಡೆದು ಬಿಡ್ರಿ ನಿಮ್ಮ ಆತ ಆತ ಖುಷಿ ಆತ.
ನೋಡಿ, ಚಿಗಾವ್ ಸುಮ್ಮನೆ ಕುಂತಾಳ.
ಏ ಹೊಡೆದು ಬಿಡ ಯವ್ವ ಬೇ.
ಯಾರು ಚಪ್ಪಾಳಿ ಹೊಡೆದಿಲ್ಲ ನಿಮ್ಮ ಮನೆದೇವ್ರ ರಾಣಿ. ಈಗ ಹೊಡ್ರಿ.
ಅಯ್ಯೋ ಬಿಡ ಪಾಪ, ನಮ್ಮ ಮನಿಗೆ ಹೋಗುದೈತಿ ಹೊಳ್ಳೆ, ಅವಾಗ ಏನ್ ಮಾಡೋದದಾವ್ ನಾವು ನಿನ್ ಸಂಬಂಧ ಅಂತ ಕುಂತೀವಿ, ಇಲ್ಲಂದ್ರ ಹೊಕ್ಕಿದ್ವಿ ಅನ್ನತ್ತಾರ.
ಹಾ, ಅವಿ ನನ್ನ ಸಂಬಂಧ ಬಂದಿಲ್ಲ, ಅವ್ರ ಲಗ್ನಕ್ ಬಂದಾರ ಅವ್ರ.
ಅಯ್ಯ ಅಯ್ಯ ಲಗ್ನಕ್ ಬಂದ್ ಅಕ್ಕಿ ಕಾಳು ಹಾಕ್ಬೇಕಂದ್ರೆ ಹುಡುಗ ಚಂದ ಮಾಡಾತೈತಂತಲ್ಲ ಅಂತ ನೋಡ್ಕೊಂಡ್ ನಿಂತಾರ ನಿಂತವ.
ಅಲ್ಲ, ನಮ್ಮ ಅಕ್ಕಾರ ಕುಂದ್ರಲಿ, ಅವ್ರ ತಾಮ ಚಲೋ ಹಾಡ್ತಾನಂತ ತಪ್ಪಲ್ಲ.
ಹಾ
ಈ ಮುದುಕ್ಯಾರ ಯಾಕೆ ಕುಂದ್ರಬೇಕು?
ಅಯ್ಯ ಹಳೆಯ ಚಂದ ಆಡತ್ತಾನಂತ ಕುಂತಾರ.
ಅದಕ್ಕ ನಾನು ಹೇಳೋದು, ನೀನರಬ್ಬ ಇಲ್ಲ ನೀನರಬ್ಬ.
ಏನಂತ? ಆಯ್! ಆಕಿ ನಮ್ಮ
ಅಯ್ಯೋ ಖುಷಿ ಆಗ್ಬಿಡೈತಿ. ನಗತಾಳ ನಗತಾಳ. ಆಕೆ ಏನಾಗ್ಬೇಕು ನಿಂಗ?
ಆಕಿ ನಮ್ಮವ್ವ ಅವ್ವ ಚಿಗವ
ನಾ ಏ ನಾ ಏನಾಗ್ಬೇಕು?
ಅಳಿಯ ಹೌದಲ್ವೇ ಅವ ಅಳಿಯ
ಐ ಹುಚ್ಚ ಸೀದಾ ಮಾತಾಡ. ಆಕೆ ಏನಾಗ್ಬೇಕು?
ಮಮ್ಮಿ
ನಾನು ಐ ಆಕೆ ಏನಾಗ್ಬೇಕು?
ಅಳಿಯ ಅವ್ವ ಅಪ್ಪ.
ನಾ ಏನಾಗ್ಬೇಕು?
ಆಯ್! ಹಗ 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 ಇಲ್ಲವ ಯವ್ವ ಬ್ಯಾಡವ.
ಈ ಈ ಕರೆಕ್ಟ್ ರೂಟಿಗೆ ಬಂದೆ ನೋಡಿ.
ಅಪ್ಪದ ಮನ್ಯಾಗ ಅಪ್ಪದ ಹಾಗ ಅಪ್ಪ ಮನ್ಯಾಗ ಅದಾನ.
ಹಾ ಕೇಳ ಅಪ್ಪ, ನಿಮ್ಮ ಅಪ್ಪ ಎಲ್ಲಿ ಕೇಳ.
ಹ್ಮ್ ಏ ಹೊಲಕ್ ಹೋಗ್ಯಾನ ಹೌದಲ್ಲ? ಹೊಲಕ್ ಹೋಗ್ಯಾನ ಅಪ್ಪ, ಹೊಲಕ್ ಹೋಗ್ಯಾನ.
ಹಾ, ಅಪ್ಪನ ಹೊಲಕ್ಕೆ ಕಳಿಸಿ ಆಧಾರ ಕಾರ್ಡ್ ಫ್ರೀ ಐತೆ ಅಂತ ಮದುವೆಗೆ ಬಂದಾಳ ನಿಮ್ಮವ್ವ.
ಹಾ
ಯಾಕೆ ಹೇಳ, ನಮ್ಮ ಅಪ್ಪನ ನಿಮ್ಮ ಅಪ್ಪನ ಬರ್ತಿದ್ದ, ರೆಡಿ ಆಗಿದ್ದ.
ಇಲ್ಲ ಕೇಳಿ. ಹಾ ಹಾ
ನಿಮ್ಮ ಒಂದು ಅದಕ್ಕೆ ಎರಡ್ನೂರು ರೂಪಾಯಿ ಕೊಡುತ್ತಿದ್ದಿ, ನಂದು ಫ್ರೀ ಐತಿಲ್ಲ, ಹಿಂಗತ್ತಿ ಓದು ಬಂದಾಳ.
ಹೌದಾ, ಕರೆಕ್ಟ್. ಇದು ಇದು
ನೋಡಿದ್ರೆ ಗೊತ್ತಾಕೈತಿ ಮುದಿ ಕೆಟ್ಟ ಸೈಲೆಂಟ್ ಐತಿ, ಅಟ್ಟ ವೈಲೆಂಟ್ ಐತದ.
ನಕ್ಕಳ ಒಟ್ಟ ನಗಬ ನಗರಿ ಯವ್ವ, ಜೀವನದ ನಗಬೇಕಂತ ನೂರು ವರ್ಷ ಬದುಕ್ತಾರ, ನಗಲಾರ್ದಾರ ಐವತ್ತು ಕಟ್ಟ ಅಮ್ಮ ಅಂತಾರ ನೋಡ್ರಿ.
ಕರೆ.
ವಿಚಾರ ಮಾಡಿ. ಏ ಅಮ್ಮ, ಆ ಪಾಪ ಮುದುಕ್ ನಿಮ್ಮ ಅವ್ವ ಕಿವಿನ ಕೇಳಲ್ಲ ಅಲ್ಲ ಕಳ್ಳಿ.
ಆಗ ಪಾಪ ಆಕಿ ಏನ್ ಮಾಡುವಕಿ ಎಲ್ಲ
ನಾ ಆಕಿ ಆಕಿಗೆ ಏನ ಹೇಳ್ಬೇಕ್ ನಾ
ಹೇಳ, ಆಕಿಗೆ ಏನ್ ಹೇಳಿದ್ರು ಕೇಳೋದಿಲ್ಲ, ಹೇಳ.
ಹೇಳ ಕೇಳುತ್ತೆ ಸುಮ್ಮನೆ ಕೇಳ್ತಿಲ್ವೇ ಮುದುಕೆ?
ಹಾ ಹ್ಞೂ ಅನ್, ಹ್ಞೂ ಅನ್ಬೇ, ಹ್ಞೂ ಅನ್ನ.
ಶಿವ ಆಕೆ ಏನಂತಾಳ ಗೊತ್ತನ?
ಏನ್ ರಾಡ್
ರಾಡ್ಯ ಬರುದು ಬಂದಿ ಒಂದ್ ಅರವತ್ತು ವರ್ಷ ಹಿಂದರ ಬರ್ಲಿಲ್ಲ ನೀ ಅಂತಾಳ ಆಕಿ ನಂಗ.
ಅಲ್ಲ ಅಲ್ಲ, ಅರವತ್ತು ವರ್ಷದಿಂದ ಬಂದಿದ್ರ
ಆಕಿ ನಿನ್ನಂಗಿರ್ತಿದ್ಲು, ನೀ ಕಳ್ಳಿ ನಗತಾಳ. ನಾಳೆ ಇಬ್ರು ಕಲಿದ್ರನ
ಬಾವಿ ನಮ್ ತಂಗಿನೇ ಕರ್ಕೊಂಡೆ.
ನಿಮ್ ತಂಗಿ ನೀಕಿ ಮತ್ ನಿನಗ ಈಕಿಗೆ ಎಟ್ಟ ಪರಕ್ ಐತೆ ಯವ್ವ?
ಹ್ಮ್ ಆ ಆಕಿ ನಮ್ಮವನಂಗ,
ನೀ ನೋಡಿದ್ರ ಆಲದ ಮರ ಆಗಿ, ಇದು ನೋಡಿದ್ರ ಕಳ್ಳಿ ಗಿಡ ಆಗೈತಿ.
ಆಕಿ ನಮ್ಮವನಂಗ, ನಾ ಅಪ್ಪನಂಗ.
ನೀನು ಯವ್ವ ಯಾವ ದೇವ್ರಿಗೆ ಹೋಯ್ತ್ರಿ ಇಬ್ರು ಗಂಡ ಐತಿ ಕೂಡಿ ಇಂಥ ಮಗಳಿಗೆ ಜನ್ಮ ಕೊಟ್ಟಿರಲ್ಲ.
ಹಂಗೆಲ್ಲ ಅನ್ಬೇಡ, ನಮ್ಮ ಅಕ್ಕ ಸೊರಗೇಳ ಹಂಗ ಅಂತಂದ್ರ ಸೊರಸಾಗತ್ತಿ.
ನಿಮ್ಮ ಅಕ್ಕ ಆ ಸ್ವರ್ಗ್ಯಾಳ ನೀ ಕೆಲ್ಲೆ.
ಸೊರಗ್ ಸೊಗು ಸೊರಸಾಗತ್ತಿ. ಹಾ
ಅಯ್ಯೋ ಏ ಏ ಬೇಡ, ಯಾರು ಕಣ್ಣುಗಪ್ಪ ಅದ.
ಅಕ್ಕ ಒಂದು ಕ್ಯಾಟ್ ವಾಕ್ ಮಾಡ. ಹಾ, ಮುಂದೊಮ್ಮೆ ಮಿಸ್ ಇಂಡಿಯಾ ಆಗಕದಾಳ. ಹಾ
ಇನ್ನೊಮ್ಮೆ ಮಾಡ. ಇದು ಹೆಂಗೈತಿ ಗೊತ್ತನ? ನಮ್ಮ ಊರಾಗ ಗೌಡ್ರ ಎಮ್ಮೆ ಐತೆವ, ತುಂಬಾ ಇಲೆ ಆಗೈತದ, ಬಿಚ್ಚು ಬಿಡ್ಲಿ ಅದು ಹಿಂಗ ಹೋಗಿರುತ್ತ.
ಅಲ್ಲ, ಮೊದ್ಲೇ ಮಾಡೆಲ್ ಕ್ವೀನ್ ಅದಾಳ, ಆತರ ಎಲ್ಲ ಅನ್ನಕ್ ಹೋಗ್ಬೇಡ. ಹಾ ಹೌದು.
ಮಾಡಲ್ಲ ಅವನು ಡಕೋಟ ಗಾಡಿಯಾಗಿದ್ದಪ್ಪ.
ಮಾಮ ಮಾಮ ಮಂದ
ಮಾಮ ಅನ್ಬೇಡವಿ, ಮಾಮ ಅಂದಂದ ಎರಡ್ ಎಕರೆ ಹೊಲ ಮಾರಿ ಈಗ ಇನ್ನು ಇನ್ನು ಬಾಳ ಉಳ್ದಿಲ್ಲದ.
ಏನ್ ಕೊಡ್ಸಿ ಏನ್ ಕೊಡ್ಸಿ ಅದ ಒಂದ್ ಸೆಕೆಂಡ್ ಹ್ಯಾಂಡ್ ಕಾರ್ ಗಾಡಿ.
ಏಯ್ ಅದು ಎಲ್ಲಿ ಬೇಕು ಅಲ್ಲೇ ನಿಂದ್ರ ತಗೋದೈತಿಲ್ಲ.
ಹೌದು ನಿಲ್ಲತ್ತ ಅಂತ ಕಾರ್ ಗಾಡಿ ಕೊಡಿಸಿ ಮತ್ತೆ ಇರ್ಲಿ ಬಿಡು. ಏನ್ ಕೊಡ್ಸಿ ಏನಾರ ಕೊಡ್ಸಿ.
ಬರ್ಲಿ ಜೋರ ಚಪ್ಪಾಳೆ ಗಂಡ.
ಹಾ.